Hi everyone, welcome back to my YouTube channel. ಮದುವೆಯ ಬಂಧ ಗಟ್ಟಿಯಾಗಿರಲು ಸುಧಾ ಮೂರ್ತಿಯವರ ಮೂರು ಚಿನ್ನದಂತಹ ಸಲಹೆಗಳನ್ನು ನೋಡೋಣ. ಬಹಳಷ್ಟು ಜನರಿಗೆ ಸ್ಫೂರ್ತಿಯ ಚಿಲುಮೆಯಾಗಿರುವ ಸುಧಾ ಮೂರ್ತಿಯವರು ಯುವ ಜನರಿಗೆ ಆಗಾಗ ಬೆಲೆ ಕಟ್ಟಲಾಗದ ಸಲಹೆಗಳನ್ನು ನೀಡ್ತಾ ಇರ್ತಾರೆ. ಸದ್ಯ ಅವರು ನೀಡಿರುವ ಒಂದು ಸಂದರ್ಶನದಲ್ಲಿ ದಾಂಪತ್ಯದ ಬಗ್ಗೆ ಮೂರು ಅಮೂಲ್ಯ ಸಲಹೆಗಳನ್ನು ಹಂಚಿಕೊಂಡಿದ್ದಾರೆ. ಅಂತಹ ಸಲಹೆಗಳು ಯಾವುವು ಎಂದು ನೀವು ಕೇಳಬೇಕಾ? ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸಂಪೂರ್ಣ ಉಚಿತ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇ ಸಲಹೆ, ದಂಪತಿಗಳೆಂದ ಮೇಲೆ ಜಗಳ ಇದ್ದಿದ್ದೆ. ನಿಮಗೆ ಮದುವೆಯಾಗಿದೆ ಎಂದರೆ ಜಗಳವಾಡುವುದು ನಿಮ್ಮ ಹಕ್ಕಾಗಿದೆ. ನೀವು ಒಮ್ಮೆಯೂ ಜಗಳವಾಡಿಲ್ಲ ಎಂದಾದರೆ ನೀವು ಗಂಡ ಹೆಂಡತಿಯೇ ಅಲ್ಲ. ಹಾಗಂತ ಜಗಳವಾಡಿದರೆ ಮಾತ್ರ ಗಂಡ ಹೆಂಡತಿ ಅಂತ ಅರ್ಥ ಅಲ್ಲ. ಎಲ್ಲಿ ಜಗಳ ಇರುತ್ತೋ ಅಲ್ಲಿ ಪ್ರೀತಿ ಕಾಳಜಿ ಇರುತ್ತೆ ಅಂತ ಇವರ ಸಲಹೆ ಅದು. ಪರ್ಫೆಕ್ಟ್ ಕಪಲ್ ಯಾರೂ ಇಲ್ಲ. ಜೀವನ ಅಂದರೆ ಕೊಟ್ಟು ತೆಗೆದುಕೊಳ್ಳುವುದು. ಯಾರದ್ದು ಪರಿಪೂರ್ಣ ಜೀವನ ಜೋಡಿ ಇಲ್ಲವೇ ಇಲ್ಲ. ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ಕೊರತೆ ಇದ್ದೇ ಇರುತ್ತೆ. ಪರ್ಫೆಕ್ಟ್ ಕಪಲ್ ಅಂತ ಇರೋರು ನೂರರಲ್ಲಿ ಒಂದು ಕಪಲ್ ಮಾತ್ರ. ಅಂತಹ ಜೋಡಿಗಳನ್ನು ನೋಡಿದರೆ ತುಂಬಾನೇ ಖುಷಿ ಆಗುತ್ತೆ. ಸಲಹೆ ಎರಡು, ಇಬ್ಬರು ಜಗಳವಾಡಿದ ಮೇಲೆ ಒಬ್ಬರು ಅಸಮಾಧಾನಗೊಂಡಿದ್ರೆ ಮತ್ತೊಬ್ಬರು ಸಮಾಧಾನ ವಹಿಸಿ, ಒಬ್ಬರಿಗೊಬ್ಬರು ನೆರವಾಗಿ. ಇದು ಸುಧಾ ಮೂರ್ತಿಯವರ ಇನ್ನೊಂದು ಸಲಹೆ ಆಗಿದೆ. ಹೆಚ್ಚಿನ ಮಹಿಳೆಯರು ಹೊರಗೆ ಕೆಲಸ ಮಾಡುವುದರಿಂದ ಮನೆ ಕೆಲಸದಲ್ಲಿ ಪರಸ್ಪರ ಸಹಾಯ ಮಾಡಿ, ಹೆಂಡತಿಯೇ ಎಲ್ಲವನ್ನು ಮಾಡಬೇಕೆಂದು ನಿರೀಕ್ಷಿಸಬಾರದು ಎಂದು ಪುರುಷರಿಗೆ ಕಿವಿಮಾತನ್ನು ಕೂಡ ಸುಧಾ ಮೂರ್ತಿಯವರು ಹೇಳಿದ್ದಾರೆ. ಸಲಹೆ ಮೂರು, ಹೆಂಡತಿಗೆ ಅಡುಗೆ ಮನೆಯಲ್ಲಿ ಖಂಡಿತ ಸಹಾಯ ಮಾಡಿ, ಇದು ಬಹಳ ಮುಖ್ಯವಾದದ್ದು ಎಂದು ಈ ಕಾಲದ ಪುರುಷರಿಗೆ ಚಂದದ ಸಲಹೆಯನ್ನು ಕೂಡ ನೀಡಿದ್ದಾರೆ. ಸಂಸಾರ ಸುಖದಿಂದ ಸಾಗಲು ಪತ್ನಿಯ ಕೆಲಸಗಳನ್ನು ಗಂಡ ಹಂಚಿಕೊಳ್ಳಬೇಕು ಎಂಬುದು ಸುಧಾ ಮೂರ್ತಿಯವರ ನೀಡುವ ಮತ್ತೊಂದು ಸಲಹೆಯಾಗಿದೆ. ಕೆಲವು ದಂಪತಿಗಳನ್ನು ನೋಡಿದರೆ ತುಂಬಾನೇ ಬೇಜಾರಾಗುತ್ತೆ. ಒಂದೇ ವರ್ಷದಲ್ಲಿ ಹಲವಾರು ಮನಸ್ತಾಪಗಳನ್ನು ಮಾಡಿಕೊಂಡು ಜಗಳವಾಡಿ ಡಿವೋರ್ಸ್ಗೂ ಕೂಡ ಹೋಗ್ತಾರೆ. ಅಂತಹ ದಂಪತಿಗಳಿಗೆ ಇವರ ಸಲಹೆಗಳು ತುಂಬಾನೇ ಬೆಸ್ಟ್ ಅಂತ ಹೇಳಬಹುದು. ಇರುವುದೊಂದು ಜೀವನ, ಒಬ್ಬರಿಗೊಬ್ಬರು ಪ್ರೀತಿ, ವಿಶ್ವಾಸ, ಕಾಳಜಿಯನ್ನು ತೋರಿಸ್ಕೊಂಡು ಚೆನ್ನಾಗಿ ಬದುಕಬೇಕು. ಸುಧಾ ಮೂರ್ತಿಯವರ ಈ ಮೂರು ಸಲಹೆಗಳು ನಿಮಗೂ ಕೂಡ ಇಷ್ಟವಾಗಿದೆಯಾ? ಹಾಗಿದ್ರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.